ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶಂಕರನೇ, ಗಂಗಾಧರ ಶಶಿಧರನೇ, ನಿನ್ನ ಮಹಿಮೆ ಅಪಾರ ತಂದೆ, ನಿನ್ನ ಮಹಿಮೆ ಅಪಾರ. ನಿನ್ನನ್ನು ಭಜಿಸಿದ ಮಾನವರು ಪಾವನರು, ನಿನ್ನನ್ನು ಶಕ್ತಿಯಿಂದ ಭಜಿಸಿದ ಮಾನವರು ದೇವ ಮಾನವರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬ ನಿನ್ನ ಅಮರವಾಣಿಯು ಸತ್ಯ ತಂದೆ, ಸತ್ಯ. ಭರಮನ ಮಾನಸ ಪುತ್ರನಾದ ಭರಮದೇವನಿಗೆ ಮಕ್ಕಳಿಲ್ಲದೆ ಚಿಂತೆಯಲ್ಲಿರುವಾಗ ಅವನ ಹೆಂಡತಿ ಸೂರಮ್ಮ ದೇವಿ ನಿನ್ನಲ್ಲಿ ಪರಿಪರಿಯಾಗಿ ಬೇಡಿಕೊಂಡಿರುವಾಗ ಅವರ ಉದರದಲ್ಲಿ ಜನಿಸಿ ಅವರ ಮಗನಾಗಿ ಬೀರಲಿಂಗ ದೇವನಾಗಿ ಜಗವನ್ನೇ ಬೆಳಗಿಸಿದಂದಾಗ ಈಗ ನಾನು ಕೂಡ ಮಕ್ಕಳಿಲ್ಲದೆ ಮಾನಹೀನನಾಗಿರುವೆ. ಮಾನವಂತಳಾದ ನನ್ನ ಸತಿಗೆ ಹಿತವನ್ನು ಬಯಸ ಭ್ರಮೆಯಲ್ಲಿದ್ದೇನೆ ತಂದೆ, ಭ್ರಮೆಯಲ್ಲಿದ್ದೇನೆ. ದೀನ ದಯಾಳುವಾದ ನೀನು ನನಗೆ ಮಕ್ಕಳ ಭಾಗ್ಯ ಕಲ್ಪಿಸ್ತಂದೆ, ಮಕ್ಕಳ ಭಾಗ್ಯ ಕಲ್ಪಿಸು. ನಿನ್ನ ಆಜ್ಞೆ ಆಗೋವರೆಗೂ ನಿನ್ನ ಪಾದ ಬಿಟ್ಟು ನಾನು ಹೋಗಲಾರೆ ತಂದೆ.
ಭಕ್ತ ಮೌನಕ್ಕೆ ಹೆದರಿ ಸತಿಯನ್ನು ಬರೆಯಲೇ ಹೊರತು ನೀವು ಒಬ್ಬರೇ ಬಂದರೆ ಸತಿಯ ಗರ್ಭದಲ್ಲಿ ಮಕ್ಕಳಿಲ್ಲ.
ಈ ವಾಣಿಯು ನಿನ್ನದೇ ತಂದೆ, ಕೈಲಾಸಪತಿಯಾದ ಈ ಸತ್ಯವಾಣಿಯು ನಿನ್ನದೇ. ನೀನು ನನ್ನ ಶಿವನೇ, ನನ್ನನ್ನು ದಯತೋರು, ನನ್ನನ್ನು ದಯತೋರು. ಆದರೆ ನನಗೆ ಮಕ್ಕಳಿಲ್ಲ ಎಂಬ ಕೂಗು ಮಾತ್ರ ಕೊಡಬೇಡ ತಂದೆ, ಕೂಗು ಮಾತ್ರ ಕೊಡಬೇಡ. ಈ ನಿನ್ನ ದರ್ಶನದಿಂದ ನಾನು ಧನ್ಯನಾದೆ ತಂದೆ, ಧನ್ಯನಾದೆ.
ಶಿವನನ್ನು ಮರೆತು ನಿನ್ನ ಸತಿಯು ಪತಿವ್ರತೆಯ ಶಕ್ತಿಯನ್ನು ಮರೆತಂತೆಯೇ. ಸರಿ, ನಿನ್ನ ಭಕ್ತಿಗೆ ಅವಳ ಶಕ್ತಿ ಅಡ್ಡಿಯಾಗಿ ನಿಂತಿದೆ.
ಇಲ್ಲ, ಇಲ್ಲ, ನನಗೆ ಮಗನನ್ನು ಕಾಣಿಸುವವರೆಗೂ ಪಾದ ಬಿಟ್ಟು ನಾನು ಹೋಗಲಾರೆ ತಂದೆ, ನಾನು ಬದುಕಲಾರೆ.
ಕೇಳು ಕೇಳು, ಹಾಗಾದರೆ ನಿನ್ನ ಮನೆಯಲ್ಲಿ ನಿನ್ನ ಕುರಿ ಕಾಯುವ ಕೆಚ್ಚಗನಿದ್ದಾನಲ್ಲ, ಆ ಬಾಲಕ ಯಾರವನು?
ಅವನು ನನ್ನ ಕುರಿ ದೊಡ್ಡಿ ಹತ್ರ ಯಾರೋ ಹೆತ್ತು ಬಿಸಾಕಿ ಹೋದ ಕೂಸು ಇಂದು ನನ್ನ ಕುರಿ ಕಾಯುವ ಆಳು ಮಗ ತಂದೆ.
ಆ ನಿನ್ನ ಆಳು ಮಗನೇ ನಾನು.
ತಂದೆ, ಏನು ಹೇಳುತ್ತಿರುವಿ? ಈ ಮಾತು ನಿಜವೇ?
ನಿಜವನ್ನು ಹೇಳುತ್ತಿದ್ದೇನೆ. ದಿನಾಲು ಮಕ್ಕಳಿಲ್ಲದ ಪರಿಪರಿಯಾಗಿ ನನಗೆ ನೀನು ಬೇಡಿ ಕಂಡಾಗ ನಾನು ಚಿಂತಾಕ್ರಾಂತನಾದೆ. ಯಾಕೆಂದರೆ ನನಗೆ ಸಂತಾನವಿಲ್ಲದ ಕಾರಣ ನಾನೇ ಆ ಪರದೇಶದ ಕೂಸು ಕೆಚ್ಚನಾಗಿ ಅವತಾರವೆತ್ತಿ ಅವತಾರ ಪುರುಷನಾಗಿ ನಾನೇ ನಿನ್ನ ಬಳಿಗೆ ಬಂದಿದ್ದೇನೆ.
ಸಂತೋಷವಾಯ್ತು ತಂದೆ, ಸಂತೋಷವಾಯ್ತು. ನನಗೆ ಮಕ್ಕಳಿಲ್ಲದಿದ್ದರೂ ಚಿಂತೆ ಇಲ್ಲ, ನೀನೇ ಅವತಾರಿಯಾಗಿ ನನ್ನ ಮನೆಗೆ ಬಂದಿರುವೆ ಅಲ್ಲ, ಅದೇ ನನ್ನ ಭಾಗ್ಯ. ಈ ದರಿದ್ರ ಕಣ್ಣಿಗೆ ನೀ ಪ್ರತ್ಯಕ್ಷವಾಗಿ ಕಂಡೆ ಅಲ್ಲ, ಅದೇ ನನ್ನ ಭಾಗ್ಯ. ಅವನಿನ್ನೂ ನನ್ನ ಆಳ ಮಗನಲ್ಲ, ನನ್ನ ಸ್ವಂತ ಮಗ, ನಿನ್ನ ಅವತಾರಿಯಾದ ಸ್ವಂತ ಮಗ ಶಿವರಾಯ.
ಅವನಿಂದಲೇ ನಿನ್ನ ವಂಶದ ಕೀರ್ತಿ ಎತ್ತರ, ಅವನಿಂದಲೇ ಆಗುವುದು ಈ ನಾಗನ ಸ್ಫೂರ್ತಿ.
ತಂದೆ, ಅವನ ಕೀರ್ತಿಯನ್ನು ನಾನು ಕಣ್ತುಂಬ ನೋಡುವನೇ?
ಖಂಡಿತ ನೋಡುತ್ತೀಯ, ಖಂಡಿತ ನೋಡುತ್ತೀಯ. ಯಾಕೆಂದರೆ ದುಷ್ಟರ ನಾಶಕ್ಕಾಗಿವೆ. ಅಲ್ಲಿ ನಿನ್ನ ಅವತಾರವಾಗಿ ದುಷ್ಟರಿಗೆ ಎದುರು ಪರಮೇಶ್ವರನಾಗಿ, ಶಿಷ್ಟರ ರಕ್ಷಿಸುವ ಶಿವನಾಗಿ, ಘನತೆಯರನ್ನು ಕಾಪಾಡುವ ಗರುಡ ಧ್ವಜನಾಗಿ, ಶ್ರೀಮಂತ ನಾನಪ್ಪ ಅವತಾರಗಳಿಗೆ ಕುಬೇರರಾಗಿ, ಮತಿಗೇಡಿಗಾಗಿ ಬದಲಾಯಿಸುವ ಮಹೇಶ್ವರನಾಗಿ ಮರೆಯುವ ಅದೇ ನಿನ್ನ ಸ್ವಂತ ಮಗ.
ಸಂತೋಷವಾಯ್ತು ತಂದೆ, ಸಂತೋಷವಾಯ್ತು. ಇಲ್ಲಿವರೆಗೂ ತಿಳಿಯದೇ ತಿಳಿಗೇಡಿಯಾಗಿ ನಿನ್ನನ್ನು ಆಳಿನಂತೆ ಕಂಡ ನನ್ನನ್ನು ಕ್ಷಮಿಸು ತಂದೆ, ನನ್ನನ್ನು ಕ್ಷಮಿಸು.
ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆ ಇದೆ, ತಿಳಿದು ತಿಳಿದು ಮಾಡುವ ತಪ್ಪಿಗೆ ಕ್ಷಮೆ ಇಲ್ಲ. ಸರ್ವ ಜನ್ಮ ಸುಖ ಭಯವಂತು.
ಧನ್ಯನಾದೆ ತಂದೆ, ಧನ್ಯನಾದೆ. ದುಷ್ಟರ ಮರ್ದನಕ್ಕಾಗಿ ಅವತಾರ ಪುರುಷನಾಗಿ ನೀನೇ ನನ್ನ ಮನೆಗೆ ಬಂದಿರುವೆ ಅಲ್ಲ, ಅದೇ ನನ್ನ ಭಾಗ್ಯ. ಪ್ರತ್ಯಕ್ಷ ಶಿವ ನನ್ನ ಕಂಡ ನಾನೇ ಧನ್ಯನಪ್ಪೋ, ನಾನೇ ಧನ್ಯ, ನಾನೇ ಧನ್ಯ.
ತಾಯಿ ಉಮಾ ಮಹೇಶ್ವರಿ, ಭಕ್ತಿ ಭಕ್ತಿ ಎಂದು ನಮ್ಮ ಶಕ್ತಿಯೇ ಕುಂದಿ ಹೋಗಿದೆ ತಾಯಿ. ನಂದೇಶನ ಭಕ್ತಳಲ್ಲ ಈ ಹೆಣ್ಣು ಎಂದು ಊರವರೆಲ್ಲ ಜರೆದು ಮಾತನಾಡುತ್ತಾರೆ. ನಿತ್ಯ ಶಿವನೊಂದಿಗೆ ನಿನ್ನನ್ನು ಪೂಜೆ ಮಾಡಿದರೂ ಸಹ ಪತಿಯ ಭಕ್ತಿಯೇ ಇವಳಿಗೆ ಇಲ್ಲವೆಲ್ಲ ಎಂದು ಜನರು ಆಡಿಕೊಳ್ಳುತ್ತಾರೆ. ಏನೇ ಆಗಲಿ ತಾಯಿ, ನನಗೆ ಪುತ್ರ ಭಾಗ್ಯ ಕರುಣಿಸೆಂದು ನಿನ್ನಲ್ಲಿ ಸೆರೆಗೊಟ್ಟಿ ಬೇಡಿಕೊಳ್ಳುತ್ತೇನೆ.
ಶಾಂತ, ಪೂಜೆ ಐತೇನೆ?
ಬನ್ನಿ ಸ್ವಾಮಿ, ಇದೀಗ ತಾಯಿಯ ಪೂಜೆ ಮುಗಿಸಿದ್ದೇನೆ, ನಮಸ್ಕರಿಸಿ.
ಶಾಂತ, ಪೂಜೆ ಪುರಸ್ಕಾರ ಅಂತ ಕೂತ್ರೆ ಈ ನಿನ್ನ ಗಂಡಗೆ ಒಂದು ಸಂತೋಷವನ್ನು ಹಾಡು ಹಾಡಬಾರ್ದೆ?
ನೋಡಿ, ನಿಮ್ಮ ಮಾತು ಮೀರುವುದಂತೆ, ನಿಮ್ಮ ಆಜ್ಞೆಯಂತೆ ಆಗಲಿ.
ಶಾಂತ, ನಂದೊಂದರ ಪಂಚಾಯತಿ ಕೆಲಸ ಇದೆ, ನಾನು ಹೋಗಿ ಬರ್ಲಾ?
ಆದಷ್ಟು ಬೇಗ ಬಂದು ಬಿಡಿ.
ಆಯ್ತು.
क्या चमक रहा तेरे गले में का मलमल का माला, क्या चमक रहा तेरे गले में का मलमल का माला, तेरा भाई है मेरे साला, मैं आया तेरे को उठा को लेके जाने वाला। शांता, तेरे उम्र है कौली, तू बन गई मेरी साली, बनाऊंगा मैं तेरे मेरे घर की वाली। ಇದೇ ನನ್ನ ಶಂಕರೇಗೌಡನ ವೈರಿಯ ಮನೆ ಇರಬಹುದು. ಈ ಮನೆಯ ಅಂಗಳದಲ್ಲಿ ಅದು ಅಂತ ಚಂಗುಲಾಬಿ ಅರಳಿತಿದೆಯಲ್ಲ, ಏನವಳ ಸೂರ್ಯಪ್ರಕಾಶದ ಛಾಯೆಗೆ ನನ್ನ ಬುದ್ಧಿ ಮಾಯವಾಗಿ ಹೋದಂತೆ ವಾಯಿತು. ಇವಳೇನು ಶಂಕರೇಗೌಡನ ಪ್ರೇಮದ ಸತಿ ಇರಬಹುದು.
शांता, अत्तर की बाटली पत्थर से मत फोड़. शांता, अत्तर की बाटली पत्थर से मत फोड़, ये शशिधर का दिल मत तोड़ शांता. ಶಾಂತ, ಯಾರಮ್ಮ ನೀನು?
ಹೌದು, ಬನ್ನಿ ಸಾಹೇಬ್ರೆ.
ಹಾ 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 ಹಾ, ತಾವು ಯಾರು ಎಂಬುದು ನನಗೆ ಅರ್ಥವಾಗಲಿಲ್ಲ.
ನಾನು ಪಾಟೀಲರ ಅಣ್ಣನ ಮಡದಿ ಶಾಂತ ಅಂತ.
ಶಾಂತ, ಶಾಂತಮೂರ್ತಿ ಶಂಕರೇಗೌಡನ ಹೆಂಡತಿ. ವಾರೆ ವಾಹ್! ಅಗರ್ಭ ಶ್ರೀಮಂತರ ಮನೆತನಕ್ಕೆ ಹೇಗೆ ನಿಸ್ಮಿತವಾಗಿ ನಿನ್ನಂತ ಶ್ರೀರತ್ನ ಶ್ರೀಮೂರ್ತಿ ಪಡೆದವನೇ ಧನ್ಯ.
ತಾವೇನು ಮಾತನಾಡ್ತಿರೋ ನನಗೊಂದು ಅರ್ಥವಾಗ್ತಾ ಇಲ್ಲ.
ಅರ್ಥ ಅನರ್ಥಗಳ ನಡುವೆ ನಿನ್ನ ಶುದ್ಧತೆಯನ್ನು ಕಳೆದುಕೊಂಡಿದ್ಯಲ್ಲ ಶಾಂತ, ಅದರ ಜೊತೆಗೆ ನಿನ್ನ ಮಕ್ಕಳ ಭಾಗ್ಯನೂ ಕಳೆದುಕೊಂಡಿದ್ದೆ.
ಅಂದರೆ?
ಸತಿಯ ರತಿ ಸುಖವನ್ನು ತಿಳಿಯದೆ ತಿರುಗಾಡಿಯ ನಿನ್ನ ಗಂಡ ಷಂಡನಕ್ಕಿಂತ ಕಡೆಯಾದ ಗಂಡು ಅವನು.
ಏ ಕೋತಿ, ಏನು ಮಾತನಾಡ್ತಿರುವ ನೀನು?
ನಾನು ಬೇರೆ ಯಾರೂ ಅಲ್ಲ, ಆ ನಿನ್ನ ಮೈದುನನ ಆತ್ಮೀಯ ಸ್ನೇಹಿತ, ಆ ನಿನ್ನ ಗಂಡನ ಆತ್ಮೀಯ ಬಂಧು ಶಶಿಧರ ಅಂತ. ಶಾಂತ, ನೀ ಯಾರೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಶಶಿಧರ, ಸಲ್ಲದ ಮಾತನಾಡಿ ಇಲ್ಲದ ವಿಷಯ ಬೀಜ ಬಿತ್ತ ಬೇಡ ನನ್ನ ಮುಂದೆ. ನೀನು ಪಾಟೀಲರ ಸ್ನೇಹಿತನೂ ಆಗಿರಬಹುದು, ಇಲ್ಲ ನನ್ನ ಗಂಡನ ಬಂಧುವೂ ಆಗಿರಬಹುದು. ಹೆಚ್ಚಿಗೆ ಮರು ಮಾತನಾಡದೆ ಹೊರಟು ಹೋಗಿ ಬಿಡಿ ಇಲ್ಲಿಂದ.
ಹೊರಟು ಹೋಗಬೇಕೇ? ವಿರಾಟ ಮಹಾಸ್ಥಾನದಲ್ಲಿ ಆ ವಿರಾಟನ ಸೇನಾಧಿಪತಿಯಾಗಿ ಮೆರೆದು ಬಾಹುಬಲಿ ಕೀಚಕನಂತೆ ಅಗರ್ಭ ಶ್ರೀಮಂತನ ಸ್ನೇಹ ಬಳಸಿ ಮುಂದೆ ಎಲ್ಲರಿಗೂ ಪತಿಯಾಗಬೇಕೆಂದು ಹಂಬಲಿಸಿ ಬಂದಿರುವ ಈ ಶಶಿಧರನ ಮಾತಿನಲ್ಲಿ ಅರ್ಥವಿದೆ ಶಾಂತ.
ಸಮರ್ಥಳಾಗಿ ಯೋಚಿಸು.
ನೀನೇನೇ ಮಾತನಾಡಿದರೂ ನನಗೆ ಸಹನೆ ಎಂಬುದಿಲ್ಲ. ನೀನಿಲ್ಲಿ ನಿಂತರೆ ನನಗೆ ಭಯವಾಗುತ್ತದೆ. ಹೊರಟು ಹೋಗಿ ಬಿಡಿ.
ಭಯ! ಶಾಂತಮೂರ್ತಿ ಶಂಕರೇಗೌಡರ ಹೆಂಡತಿಯ ಭಯ. ಶಾಂತ, ಬಿಟ್ಟು ಬಿಡೋನೇ ಆ ನಿನ್ನ ಹಠವನ್ನು. ಶಿವ ಶಿವನೆಂದು ಶಿವಲಿಂಗನನ್ನು ಮರೆತು ಕಲ್ಲಿನ ಲಿಂಗಕ್ಕೆ ಅಪ್ಪಿಕೊಂಡರು. ಮಕ್ಕಳಿಲ್ಲದೆ ಪರದಾಡುತ್ತಿರುವ ಆ ನಿನ್ನ ಗಂಡನಿಂದ ಭಯಗೊಳ್ಳಬೇಡ. ಸುಖದ ಸುಪತ್ತಿಯಲ್ಲಿ ಅಪ್ರತಿಮವಾಗಿ ಬಂದರೆ ಸತಿಯ ರತಿ ಸುಖವನ್ನು ನೀಡಿ ತಕ್ಷಣದಲ್ಲಿ ಪುತ್ರ ಭಾಗ್ಯ ಎತ್ತುಕೊಳ್ಳುವಂತೆ ಮಾಡುತ್ತೇನೆ. ಬಾರೇ ಬಾ.
ಶಶಿಧರ, ನೋಡು, ನಾನು ಶಿವಭಕ್ತಳಾಗದಿರಬಹುದು, ಆದರೆ ಶಿವಭಕ್ತರ ಶ್ರೇಷ್ಠ ಸತಿ ನಾನು. ಪತಿಯೇ ಪರಮಾತ್ಮನೆಂದು ನಂಬಿರುವ ನಿಜ ಹೆಣ್ಣು ನಾನು. ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಕಳೆಬರ ಬಿಚ್ಚಿ ಬಿದ್ದವು, ಎಚ್ಚರ.
ಎಚ್ಚರ! ಎಚ್ಚರ ಹೆಣ್ಣೆ, ಪತಿವ್ರತೆ ಶಕ್ತಿ ಎಂಬುದು ನಿನ್ನಲ್ಲಿ ಇದ್ದರೆ ಆ ನಿನ್ನ ಪುತ್ರ ಭಾಗ್ಯಕ್ಕೆ ನಿಂದನೆಗೆ ಗುರಿಯಾಗಿ ಗಂಗೆ ಎಂಬ ಪಟ್ಟವನ್ನು ಪಡೆದಿರುವೆ. ಶಾಂತ, ಆ ನಿನ್ನಲ್ಲಿ ಪತಿವ್ರತೆ ಶಕ್ತಿಯೂ ಇಲ್ಲ, ಆ ಶಿವನ ಭಕ್ತಿಯೂ ಇಲ್ಲ. ಅನರ್ಥಳಾದ ನಿನ್ನ ಬುದ್ಧಿಗೆ ಈ ಪರಪುರುಷ ಶುದ್ಧನ ಗಂಡನಾದರೂ ಏಕೆ ಬೇಕು? ನೀನು ನನ್ನವಳಾಗುವೆಂದು ಹೇಳಿದರೆ ಈ ನಿನ್ನ ಬಾಳಿಗೆ ಎಳೆನೀರವನ್ನು ಸುರಿದು ಅಂತರಪುರದಲ್ಲಿ ಪುತ್ರ ಭಾಗ್ಯ ಎತ್ತುಕೊಳ್ಳುವಂತೆ ಮಾಡುತ್ತೇನೆ. ಬಾರೇ ಬಾ.
ಏ, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೇ ಜಗದ ಕಣ್ಣು ಎಂಬ ನೀತಿ ನಿನಗೆ ತಿಳಿದಿಲ್ಲವೆಂಬಂತೆ ಕಾಣುತ್ತದೆ. ಐದು ಮುತ್ತುಗಳೆಂಬ ಶಕ್ತಿ ಹಂಚಿಕೊಂಡು ಮುತ್ತೈದೆಯಾಗಿ ಶಂಕರಗೌಡವೆಂಬ ಪತಿಯ ಪಾದ ಸೇವಕಿ ಈ ಶಾಂತ.
ಶಾಂತ, ನಿನ್ನನ್ನು ಪಡೆಯಬೇಕೆಂದು ಹಂಬಲಿಸಿ ಬಂದಿರುವ ಈ ಶಶಿಧರ ನಿನ್ನ ಆಡಂಬರದ ಭಕ್ತಿಯನ್ನು ಬೆಳೆಸಿಕೊಂಡು ಯಾವ ಮಕ್ಕಳು ನಿನ್ನಲ್ಲಿದ್ದರೇನು? ಆ ಕಾಮಾಸೆಗೆ ಎಂಬ ತೃಣಗೆ ಸುಖನೇ ಇಲ್ಲ ಕಾಂತ, ಸುಖನೇ ಇಲ್ಲ.
ಏ, ಮತ್ತೆ ಮತ್ತೆ ಮಾತನಾಡಬೇಡವೋ. ನೀ ನನ್ನೊಡಲು ಉರಿಯುವ ಮಾತನ್ನು ನೋಡು, ಬಾಳ ಅರ್ಥ ಗೊತ್ತಿಲ್ಲದ ನೀನು ಕಣ್ತುಂಬ ನೋಡಲೇ ನನ್ನ ಕೊಳಲಿನ ಮಾತನ್ನು.
ತಾಳಿ ತಾಳಿ ಕಟ್ಟಿಕೊಂಡು ತಿರುಗಾಡೋರಿಗೆ ಏನು ಗೊತ್ತು ಈ ತಾಳಿಯ ಬೆಲೆ? ಹಸಿವಾದಾಗ ತುಸು ಗಂಜಿ ಹಸಿಯದೆ ಉಪ್ಪು ರೊಟ್ಟಗಳನ್ನು ಹಸಿದು ಹೋದಂತೆವಾಯಿತು ನಿನ್ನ ಬಾಳು ನನ್ನ ಮುಂದೆ. ಶಾಂತ, ಈ ಸಮಾಜದಲ್ಲಿ ಪ್ರೀತಿಗೆ ಹೆಣ್ಣಿಗೆ ಮೈ ಸುಖ ಒಂದು ಬಿಟ್ರೆ ಬೇರೆ ಯಾವ ಸುಖನೂ ಇಲ್ಲ. ಆಸ್ತಿ ಸುಖ ಎಲ್ಲ ಇದ್ದರೆ ಆ ಹೆಣ್ಣಿನ ತೃಣ ಸಮಾನ.
ಶಶಿಧರ, ಪ್ರತಿ ಕ್ಷಣಕ್ಕೊಮ್ಮೆ ಮೈಸುಖ ನೀಡುವ ನನ್ನ ಪತಿ ದೇವರಿಗೆ ಅಲ್ಲ ಸಲ್ಲ ಮಾತನಾಡಿದರೆ ನಿನ್ನ ಹಲ್ಲು ಕಿತ್ತು ಒಗೆಯಬೇಕಾಗುತ್ತದೆ, ಎಚ್ಚರ. ಗಂಡನೆಂಬ ದೇವರು ಕುರುಡನಾಗಲಿ ಕುಂಟನಾಗಲಿ ಅವರಿಗೆ ಮಾಂಗಲ್ಯಾಧಿಪತಿಯೇ ದೇವರು. ಅವರಿಗೆ ಅವರ ಗಂಡನೇ ಸರ್ವಸ್ವ. ಅಂದಾಗ ಪತಿಯ ಪಾದ ಸೇವೆಯ ಮುಂದೆ ನೀನು ಹೇಳುವ ಮಾತೆಲ್ಲ ಬರೀ ಶೂನ್ಯ.
ಏ ಶಾಂತ! ನಿನ್ನನ್ನು ಪಡೆಯಲೇಬೇಕೆಂದು ಹಂಬಲಿಸಿ ಬಂದಿರುವ ಈ ಶಶಿಧರ ಹಾಗೆ ಹೋಗಲು ಸಾಧ್ಯವೇ ಇಲ್ಲ. ಆರಿನ ಕಟ್ಟಿದ ತಾಳಿಯನ್ನು ಬದಲಿಸ್ಕೋಬೇಕು ಬಂದ ಈ ಛಲಗಾರ.
ಪಾಪಿ, ನನ್ನ ಗಂಡ ಮೈದುನರು ಬರುವ ಹೊತ್ತಿನಲ್ಲಿ ನಿನ್ನ ರುಂಡವನ್ನು ಚೆಂಡಾಡಿ ಬಿಡ್ತೇನೆ, ಬಾ.
ಉಮಸ್ವಾಸೂರರನ್ನು ಮರ್ದಿಸಿ ಚಂಡ ಮುಂಡರ ರುಂಡ ತೆಗೆಯುವ ಚಾಮುಂಡಿ ಹೆಣ್ಣೆ. ಹಾಗಾದರೆ ನಿನಗೆ ನನ್ನ ತೃಪ್ತಿ ಬೇಕಿಲ್ಲವೇ? आसमान को नींद आई तो सुलाओगे कैसे? जमीन का मौत आई तो दफनाओगे कैसे? तेरे जैसी लड़की मेरे हाथ में मिले तो मैं छोड़ूंगा कैसे? ಅಂದ ಚಂದದ ಹೆಣ್ಣೆ, ಬೆಚ್ಚಿ ತೋರಿಸು ನಿನ್ನ ಅಂಗಾಂಗದ ಹೊರೆಯ.
ಶಾಂತ, ಏನು ನಿನ್ನ ಯೌವನದ ಸಿಹಿದಾದ ಸುಖ! ಇಂಥ ಸಿಹಿದಾದ ಸುಖ ಇನ್ನುವರೆಗೆ ಅನುಭವಿಸಲೇ ಇಲ್ಲ.
ಪಾಪಿ, ನಾನು ನಿನಗೇನು ಅನ್ಯಾಯ ಮಾಡಿದ್ದೇನೆಂದು ನನ್ನ ಈ ಶೀಲ ಹಾಳು ಮಾಡಿದೆಯಲ್ಲೋ? ನೋಡು, ಈ ಒಂದು ಹೆಣ್ಣಿನ ಶಾಪ ನಿನಗೆ ತಟ್ಟದೆ ಬಿಡಲಾರ್ದು ಪಾಪಿ, ತಟ್ಟದೆ ಬಿಡಲಾರ್ದು.
ಇದೇ ನನ್ನ ಮೊದಲಿನ ಸೇಡಿನ ನರಬಲಿ.
ಪಾಪಿ, ಕೊನೆಗೂ ಗುಂಡು ಹಾಕಿ ಬಿಟ್ಟೆಯಲ್ಲೋ ನೀಚ.
ನೀಚ ನಾನಲ್ಲ ಹೆಣ್ಣೆ, ನೀಚ ನೀನು. ನಿನ್ನ ಮನೆತನವನ್ನು ಸರ್ವನಾಶ ಮಾಡಲು ಬಂದ ನಾನು ಸೌಮ್ಯರಾತ್ರಿ.
ಸ್ವಾಮಿ!
ಶಾಂತ, ಶಾಂತ. ಏನು ನಿನ್ನ ಮೈಯಲ್ಲಿ ರಕ್ತದ ಕಲೆ? ಯಾವ ಪಾಪಿ ಗುಂಡಿಗೆ ಬಲಿಯಾದೆಯ ನೀನು?
ಶಾಂತ, ನಿನಗೆ ಏನೆಂದು ನೋಡಲಿ, ಮಕ್ಕಳಿಗಾಗಿ ಕೊರಗಿ ಕೊರಗಿ ಸತ್ತು ಹೋದಿಯ ಶಾಂತ, ಸತ್ತು ಹೋದಿಯ. ಪರಮಾತ್ಮನನ್ನು ಪ್ರತ್ಯಕ್ಷವಾಗಿ ಒಲಿಸಿಕೊಂಡು ಮನೆಯಲ್ಲಿರುವ ಪುತ್ರನ ವಿಷಯ ಹೇಳಬೇಕೆಂದು ಓಡಿ ಓಡಿ ಬಂದರೆ ಶಿವನಾಥ ಸತ್ತು ಹೋದಿಯ ಶಾಂತ. ಶಿವನೇ ಅವತಾರ ಪುರುಷನಾಗಿ ನನ್ನ ಮನೆಗೆ ಬಂದಿದ್ದಾನೆ ಶಾಂತ, ನನ್ನ ಮನೆಗೆ ಬಂದಿದ್ದಾನೆ. ಅದನ್ನು ನೋಡುವ ಭಾಗ್ಯ ನಿನಗಿಲ್ಲವೇ ಶಾಂತ? ತಂದೆ ಶಿವಶಂಕರ, ನಿನ್ನ ಸತಿಯು ಶಿವನನ್ನೇ ಮರೆತಿದ್ದಾಳೆ ಎಂಬ ನಿನ್ನ ಬರವಾಣಿ ಸತ್ಯವಾಯಿತು ತಂದೆ, ಸತ್ಯವಾಯಿತು. ಸತಿಯನ್ನು ಕಳೆದುಕೊಂಡ ನಾನು ಶಿವರಾಯನಿಂದಲೇ ಸದ್ಗತಿ ಕಾಣುವ ಶಾಂತ, ಶಿವರಾಯನಿಂದಲೇ.
ಅಯ್ಯೋ ನನ್ನ ಪ್ರೀತಿ ಶವಂಚಿತೆ ಏರುತ್ತಿದೆ ವ್ಯಥೆ ಜೊತೆ.